Welcome.
ನಮಸ್ಕಾರಿಪ್ಪ ಎಲ್ಲ ಕರ್ನಾಟಕದ ಮಂದಿಗೂ. ನಾ ಇವತ್ತು ನಿಮಗೆ ತೋರ್ಸಕ್ಕೆ ಹೊಂಟೀನಿ ನಮ್ಮ ಊರಿನ ರೈಲ್ವೆ ಸ್ಟೇಷನ್ನು. ಹೋಗಂಬರ್ರಿ. ಹೋಗಕ್ಕೆ ಮುಂಚೆ ಏನಾರ ಸ್ನ್ಯಾಕ್ಸ್ ತಿನ್ಬೇಕು ಅನ್ನಿಸ್ತು, ಅದಕ್ಕೆ ನಾವು ತಿನ್ನಕ್ಕೆ ಹೋಗಿದ್ದ ಮೈಸೂರು ಬೋಂಡ ನೋಡ್ರಿ. ಬೋಂಡ ಚಟ್ನಿ ತಿಂದು ಆಮೇಲೆ ಚಹಾ ಕುಡಿಬೇಕು ಅನಿಸ್ತು. ಸ್ನ್ಯಾಕ್ಸ್ ತಿಂದ್ಮ್ಯಾಗ ನಾವು ಹೋಗಿದ್ದ ಚಹಾ ಕುಡಿಯಾಕ. ಇಲ್ಲೇ ನೋಡ್ರಪ್ಪ, ಇದನ್ನ ನಮ್ಮ ಕೊಟ್ರೇಶ್ ಅಣ್ಣ. ಕೊಟ್ರೇಶ್ ಅಣ್ಣನ ತ್ಯಾಗ ಚಹಾ ಕುಡಿಯಾಕ ಬಂದ್ವಿ. ಚಹಾ ಕುಡ್ದಿಂದ ಹೋಗಂಬರ್ರಿಯಪ್ಪ. ಚಹಾ ಕುಡ್ದಿಂದ ನಾವು ಹೊಂಟಿದ್ದ ರೈಲ್ವೆ ಸ್ಟೇಷನ್ಗೆ. ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಾದ್ರೆ ಇವು ನಮ್ಮ ಊರಿನ ಸರ್ಕಲ್ ನೋಡ್ರಪ್ಪ. ಸರ್ಕಲ್ನಾಗ ಅಷ್ಟು ಹೋಗ್ಬೇಕು. ಒಂದೆರಡು ಸರ್ಕಲ್ ದಾಟಿಂದ ಬಂದಿದ್ದ ನಮ್ಮೂರು ರೈಲ್ವೆ ಸ್ಟೇಷನ್ಗೆ. ಇದ ನೋಡ್ರಿ Kushtagi railway station. ಯಾರ ಕುಷ್ಟಗಿಯಾಗಿದ್ರ ಕಮೆಂಟ್ ಮಾಡ್ರಿ. ನಿಮ್ಮ ಊರಾಗ ರೈಲ್ವೆ ಸ್ಟೇಷನ್ ಇದ್ರೆ ಅವರು ಕಮೆಂಟ್ ಮಾಡಿರಿ. ಬರ್ರಿ ಹೋಗಮ್, ನಮ್ಮ ರೈಲ್ವೆ ಸ್ಟೇಷನ್, ನಮ್ಮ ಊರಿನ ರೈಲ್ವೆ ಸ್ಟೇಷನ್ ತೋರಿಸ್ತೀನಿ, ಹೆಂಗೈತಂತ ಕಮೆಂಟ್ ಮಾಡಿರಿ. ಇವೆಲ್ಲ ಗೋಡಿ ಮ್ಯಾಗಲ್ ಪಿಕ್ಚರ್ಸ್ ನೋಡ್ರಿ. ಆಮ್ಯಾಕ ನಾವು ಬಂದಿದ್ದ ಟಿಕೆಟ್ ಕೌಂಟ್ರ್ ತ್ಯಾಕ. ಇದ ನೋಡ್ರಿ ಟಿಕೆಟ್ ಕೌಂಟ್ರ್, ಇಲ್ಲೇ ಟಿಕೆಟ್ ಕೊಡ್ತಾರ. ಇಲ್ಲಿ ನಮ್ಮ ಕುಷ್ಟಗಿಯಾಗಿರೋದು ಒಂದ ಟ್ರೈನ್, ಅದು ಮುಂಜಾನೆ ಹೋದ್ರ ಸಂಜಿಕ್ ಬರ್ತಾ. ಹಂಗ ಮುಂದಕ್ಕೆ ಹೋಗ್ಬೇಕಾದ್ರೆ ಇಲ್ಲೇ ಒಬ್ರು ಗಾರ್ಡ್ ಭೇಟಿ ಆದ್ರ, ಮತ್ತು ಅವ್ರ ಫ್ಯಾಮ್ಲಿ ಭೇಟಿ ಆತ. ಇದ ನೋಡ್ರಿಯಪ್ಪ ಗಾರ್ಡಿನ ಫ್ಯಾಮ್ಲಿ, ಇವರ ಗಾರ್ಡಿನ ಫ್ಯಾಮ್ಲಿ ಮೆಂಬರ್ಸ್. ಇಲ್ಲೇ ನೋಡ್ರಿ, ಹುಬ್ಳಿಯಿಂದ ಕುಷ್ಟಗಿಗೆ ಬರ್ತಾ ಟ್ರೈನ್, ಮತ್ತೆ ಮುಂಜಾನೆ ಹೋಗುತ್ತಾ. ಆದ್ರೆ ಈಗ ಇಲ್ಲ ಇಲ್ಲೇ. ಆದ್ರೆ ರಾತ್ರಿ ಹತ್ತು ಗಂಟೆಗೆ ಬರ್ತಾ. ನಾ ಈಗ ಬಂದಿದ್ದು ಮಧ್ಯಾಹ್ನ, ಅದಕ್ಕೆ ಟ್ರೈನ್ ಇಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ Kushtagi railway station ಬಗ್ಗೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಧನ್ಯವಾದಗಳು.
Thank you.
Thank you.
Thank you for watching.